ದಿನಾಂಕ 8.6.2024ರಿಂದ 10.6.2024ರ ವರೆಗಿನ ಈ ಸುದಿನವನ್ನು ಬೆಂಗಳೂರಿನ ಸೋಮಕ್ಷತ್ರಿಯ ಗಾಣಿಗ ಸಮಾಜದ ಇತಿಹಾಸದಲ್ಲೇ ಸುವರ್ಣಾಕ್ಷರಗಳಿಂದ ಬರೆದಿಡಬೇಕಾದ ದಿನ ಎಂದರೆ ಅತಿಶಯೋಕ್ತಿಯಾಗಲಾರದು. ಕೆಲವೇ ದಶಕಗಳ ಹಿಂದೆ ಉದರ ನಿಮಿತ್ತ ಉದ್ಯೋಗ ಅರಸಿ ಬೆಂಗಳೂರಿಗೆ ಬಂದ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಗಾಣಿಗರು ನಡೆದು ಬಂದ ದಾರಿ ಏನು ಸುಗಮವಾಗಿರಲಿಲ್ಲ. ತಮ್ಮ ಕುಲದೇವರಾದ ಶ್ರೀ ಗೋಪಾಲಕೃಷ್ಣನ ಮೇಲೆ ಭರವಸೆ ಇಟ್ಟ ಇವರು ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದಾಟಿ ಇಂದು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿಯೂ ಸದೃಢರಾಗಿದ್ದಾರೆ. ತಮ್ಮ ಉನ್ನತಿಗೆ ಆಶೀರ್ವಾದ ಮಾಡಿದ ಶ್ರೀ ಗೋಪಾಲಕೃಷ್ಣ ದೇವರ ಹೆಸರಿನಲ್ಲಿ ಏನಾದರೂ ಮಾಡಬೇಕೆಂಬುದು ಸಮಾಜದ ಹಿರಿಯರ ಮನದಲ್ಲಿ ಸದಾ ತುಡಿಯುತ್ತಿತ್ತು. ಅದಕ್ಕೆಂದೇ ಹಗಲು ರಾತ್ರಿ ಶ್ರಮಿಸಿ ಶ್ರೀ ಮಹಾಗಣಪತಿ, ಶ್ರೀ ಅನ್ನಪೂರ್ಣೇಶ್ವರಿ ಸಮೇತ ಶ್ರೀ ವೇಣುಗೋಪಾಲಕೃಷ್ಣ ದೇವರುಗಳನ್ನು ಶಿಲಾಮಯ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿರುವುದು ಎಲ್ಲ ಗಾಣಿಗ ಸಮುದಾಯದವರು ಭಕ್ತಿ ಭಾವ ಪರವಶರಾಗಿ ಆನಂದ ಬಾಷ್ಪ ಸುರಿಸಿ ಸಂಭ್ರಮಿಸಿದ ಮಹಾಸುದಿನ. ಇಂಥ ದೇವತಾ ಕಾರ್ಯದ ಒಂದಿಷ್ಟು ದೃಶ್ಯಗಳನ್ನು ಕಣ್ಣು ತುಂಬಿಸಿಕೊಂಡು ನಾವು ಧನ್ಯರಾಗೋಣ.
ಮಜ್ಜದ್ಬ್ರಹ್ಮಾಂಡಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿ ಕಲಸತ್ಕಜ ಕುರುವಿಂದಮಣಿ ಶ್ರೇಣಿ ಕನಕೋಟೀರಮಂಡಿತ ಅಷ್ಟಮಿ ಚಂದ್ರ ವಿಭ್ರಾಜ ದಲಿಕಸ್ಥಲ ಶೋಭಿತ ಮುಖಚಂದ್ರ ಕಲಂಕಾಭ ಮೃಗನಾಭಿ ವಿಶೇಷಕ ವದನ ಸ್ಮರ ಮಾಂಗಲ್ಯ ಗೃಹ ತೋರಣ ಚಿಲ್ಲಿಕಾ ಭಕ್ತಲಕ್ಷ್ಮೀ ಪರಿವಾಹ ಚಲನ್ಮೀನಾವಲೋಚನ ನವಚಂಪಕ ಪುಷ್ಪಾಭ ನಾಸಾ ದಂಡ ವಿರಾಜಿತ.
ನಮ್ಮ ಸಮಾಜಕ್ಕೆ ಏನಾದರೂ ಒಂದು ಮಾಡಬೇಕು. ಯಾಕಂದ್ರೆ ಎಲ್ಲಾ ಸಮಾಜದವರು ಬೇಗಂಬಶ್ ಅನುಕೂಲವಾಗಿದ್ದಾರೆ, ಬೇಗಂಬಶ್ ಮಾಡಿದ್ದಾರೆ. ಬಂಟ್ ಸಂಘ ನೋಡಿದವಾಗ ನಮ್ಗೆ ಅನಿಸ್ತದೆ, ಏನಪ್ಪ ಇವ್ರು ಇಷ್ಟೊಂದು ವೈಭವ ಆಗಿದ್ದಾರೆ ಅಂತ. ಅಥವಾ ಇತರ ಬೇರೆ ಬೇರೆ ಎಲ್ಲಾ ಸಂಘದವರು ಅಭಿವೃದ್ಧಿ ಆಗಿದ್ದಾರೆ. ನಾವು ಬೆಂಗಳೂರು ಬಂದು 50 ವರ್ಷ ಆದ್ರೂ ಇದೇ ತರ ಇದ್ದಾವೆ. ನಮ್ ಸಂಘ ಮೇಲ್ ಬರ್ಲಿಲ್ಲ. ಆ ದೃಷ್ಟಿಯಿಂದ ಮಾಡ್ತು. 20 ವರ್ಷ ಸತತವಾಗಿ ನಡೀತು. ನಮ್ಮ BS Manjunath ಅಧ್ಯಕ್ಷತೆಯಲ್ಲೇ ನಾವು ಬೆಳೆಸ್ಕೊಂಡ್ ಬಂತು. ಅದು ಬೆಳೆಸೋದು ನಮ್ಗೆ ಇದೊಂದು ಯೋಚನೆ ಬಂತು, ನಮ್ಗೊಂದು ಕಲ್ಯಾಣ ಒಂದು ಮಂಟಪ ಆಗ್ಬೇಕು, ಒಂದು ಸಭಾಭವನ ಆಗ್ಬೇಕು ಸಮಾಜಕ್ಕೆ ಅಂತ ಬಂತು. ಆವಾಗ ನಾವು ಈ ಜಾಗವನ್ನು ನಮ್ಮ VR Sudarshan ಅಂತ ಇದ್ದಾರೆ, ಮಾಜಿ ಸ್ಪೀಕರ್, ಅವ್ರನ್ನ ಆವಾಗ ಹಿಡ್ಕೊಂಡು ನಮ್ಗೊಂದು ಸಂಘಕ್ಕೊಂದು ಸ್ಥಳ ಬೇಕಂದ್ಬಿಟ್ಟು ಸರಿ ಈ ಜಾಗವನ್ನು ಅವ್ರು ನಮ್ಗೆ ಆವಾಗ ಅವರ ಒಂದು ಅಧ್ಯಕ್ಷತೆಯಲ್ಲಿ ಅವರ ಒಂದು ರೆಕಮೆಂಡೇಶನ್ ಅಲ್ಲಿ ಈ ಜಾಗ ನಮ್ಗೆ 19 ವರ್ಷ ಮೊದಲು ಈ ಜಾಗ ನಿಗದಿ ಆಯ್ತು. ಈ ಜಾಗ ನಮ್ಗೆ ಬಂದು 19 ವರ್ಷ ಆಯ್ತು. ಆದ್ರೆ ಏನಾಯ್ತು ಅಂದ್ರೆ, ನಾವು ಒಂದು 10 ವರ್ಷದ ಮೊದಲು ಇದು ಮಾಡ್ಬೇಕಂತ ಪ್ರಯತ್ನ ಪಡ್ತು. ಪ್ರಯತ್ನ ಪಟ್ಟಾಗ ನಮ್ಮ ಬಾರ್ಕೂರು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಬಂತು. ಅದ್ರ ಪರಿಣಾಮ ನಾವು ಬೆಂಗಳೂರು ಕಲೆಕ್ಷನ್ ಮಾಡ್ತು. ಆವಾಗ ಕೋಟ್ಯಾಂತರ ರೂಪಾಯಿ ಕಲೆಕ್ಷನ್ ಮಾಡ್ತು, ಇದು ಮಾಡೋಕ್ಕಾಗಿಲ್ಲ. ಇವಾಗ ಇದನ್ನ ಮಾಡ್ಲೇಬೇಕಂತ ಯೋಚನೆ ಮಾಡಿ ನಮ್ಮ ಸಂಘದ ಉಪಾಧ್ಯಕ್ಷರು, ಅಧ್ಯಕ್ಷರು, ಗೌರವ ಕಾರ್ಯದರ್ಶಿ, ಖಜಾಂಚಿಗಳು, ಕಾರ್ಯದರ್ಶಿ ಎಲ್ಲ ಸೇರ್ಬಿಟ್ಟು ಮಾಡಿದ್ದಾರೆ. ನಮ್ಮಲ್ಲಿ ಒಳ್ಳೆಯವರಿಂದ ತುಂಬಾ ದಾನ ಪಡೆದಿದ್ದಾರೆ, ಆಯ್ತಾ. ಮಹಾದಾನಿಗಳು ತುಂಬಾ ದುಡ್ಡು ಕೊಟ್ಟಿದ್ದಾರೆ. ದಾನಿಗಳು ಕನಿಷ್ಠ ಒಂದ್ 2 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
शुक्लां वरदरं विष्णुं शशिवर्णं चतुर्भुजं प्रसन्नवदनं ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೆ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ.
ಹಾಗೆ ಹಿರಿಯರು ಮಾಡಿದಂತ ಇದೊಂದು ಜಾಗ ನಮಗ್ ಸಿಕ್ಕಿದೆ. ನಮ್ಮ ಹಿರಿಯ ಸದಸ್ಯರಾದ ನರಸಿಂಹಮೂರ್ತಿ ಅವರು ಅದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಹಾಗೆ ಆ ಹಣದ ಒಂದು ಆಧಾರದಿಂದ ನಾವು ಈ ಸಮುದಾಯ ಭವನವನ್ನ ಶುರು ಮಾಡೋಣ ಅಂತ ಧೈರ್ಯ ತಗೊಂಡು ನಮ್ಮ ಜೊತೆಯಲ್ಲಿ ಹೀಗೆ ಹಿರಿಯವರು ಎಲ್ಲರೂ ಸೇರ್ಕೊಂಡು ಕುಂದಾಪುರದಲ್ಲಾಗಿದೆ, ಬಾರ್ಕೂರಲ್ಲಾಗಿದೆ, ಬಾರ್ಕೂರಿಗೆ ಕೊಟ್ಟಿದ್ದೀವಿ, ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದೀವಿ, ಕುಂದಾಪುರಕ್ಕೆ ಕೊಟ್ಟಿದ್ದೀವಿ ಅಂತ ನಮ್ಮ ಸಮಾಜದಲ್ಲಿ ಎಲ್ರು ದೇಣಿಗೆ ಕೊಟ್ಟಂತವ್ರು ನೀವು ಬೆಂಗಳೂರಲ್ಲಿ ಯಾಕೆ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಮ್ಮನ್ನ ಆಗಾಗ ಕೇಳ್ತಾ ಇದ್ರು. ನಾವೆಲ್ಲ ಸೇರಿಸಿ ಇವತ್ತು ಒಂದು ದೊಡ್ಡ ಒಳ್ಳೆ ಶುಭ ದಿನದಿಂದ ಈ ಪ್ರಾರಂಭ ಮಾಡ್ತಾ ಇದ್ದೀವಿ.
2005ರಲ್ಲಿ ಆರ್ಥಿಕ ಸ್ಥಿತಿ ನಮ್ಮಲ್ಲಿ ಅಷ್ಟು ಅನುಕೂಲ ಇರಲಿಲ್ಲ. ಈಗ ಅದೇ ನಾವು ಗೋಪಾಲಕೃಷ್ಣನ ಜೀರ್ಣೋದ್ಧಾರ ಮಾಡಿದ ಮೇಲೆ ನಮಗೊಂದೆಲ್ಲ ಶಕ್ತಿ ಬಂತು, ಎಲ್ಲರೂ ಸೇರಿ ಮಾಡಿದ್ದೇವೆ. ಈಗ ಕಾಲ ಕೂಡಿ ಬಂದು ಆಗಿದೆ.
ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ, ಶೇರ್ ಮಾಡಿ, ಸಹಕರಿಸಿ.
ನಮ್ಮ ಸಮಾಜ ಬಹಳಷ್ಟು ಆರ್ಥಿಕ ಪರಿಸ್ಥಿತಿಯಲ್ಲಿ ಹಿಂದಿತ್ತು. ನಾನು ತಿಳಿದಂತೆ ನಮ್ಮ ಸಮಾಜ ಆಗಿನ ಕಾಲದಲ್ಲಿ ರಂಗಣ್ಣನವರು, ಕರಿಮಂಜುನಾಥನವರು, ಶೀನಪ್ಪನವರು ಇವರೆಲ್ಲ ಸೇರಿ ಕಟ್ಟಿದ್ರು. ಆಗ ಬಹಳಷ್ಟು ಕಷ್ಟದ ಜೀವನ. ಅವರೇ ಬಂದು 5-5 ರೂಪಾಯಿ ಈ ತರ ಕಲೆಕ್ಷನ್ ಮಾಡಿ ಸಂಘವನ್ನು ನಡೆಸ್ತಿದ್ರು. ಆಮೇಲೆ 1985ರಲ್ಲಿ ವ್ಯಾಸರಾವ್ ಅಧ್ಯಕ್ಷತೆಯನ್ನು ವಹಿಸಿ, ನರಸಿಂಹಮೂರ್ತಿ ಅವರು ಉಪಾಧ್ಯಕ್ಷನ ವಹಿಸಿ, ನಾವೆಲ್ಲ ಕಮಿಟಿ ಮೆಂಬರ್ ಆಗಿ ಇದ್ದು ಸಂಘವನ್ನು ಬೆಳೆಸಿದ್ವಿ. ಆಗ ಸಂಘದ ಹೆಸರು ಶ್ರೀ ಗೋಪಾಲಕೃಷ್ಣ ಯುವಕ ಸಂಘ ಅಂದಿತ್ತು. ಅವರ ನಂತರ ಟಿ.ಕೆ. ರಾಮಕೃಷ್ಣ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ರು. ಅವರು ನಮ್ಮ ಸಂಘದ ಹೆಸರನ್ನು ಸೋಮಕ್ಷೇತ್ರ ವೈಷ್ಣವ ಸಮಾಜ ಎಂದು ಮಾಡಿದರು. ಬಿ.ಎಸ್. ಮಂಜುನಾಥ್ ಅವರು ಅಧ್ಯಕ್ಷತೆ ವಹಿಸಿದ ನಂತರ ನಮ್ಮ ಸಂಘದ ಹೆಸರನ್ನು ಸೋಮಕ್ಷತ್ರಿಯ ಗಾಣಿಗ ಸಮಾಜ ಎಂದು ನಾವು ಎಲ್ಲ ಒಕ್ಕೂಟದಲ್ಲಿ ಒಕ್ಕೂಟಿಸಿ ಹೇಳಿದ್ವಿ.
ಗಾಣಿಗ ಸಮಾಜದವರು ಇಂತಹ ಒಳ್ಳೆ ಕೆಲಸಗಳಿಗೆ ನಿಜವಾಗಿಯೂ ಬಹಳ ಸಂಪೂರ್ಣವಾದ ಸಹಕಾರವನ್ನು ಕೊಡ್ತಾರೆ. ಇಡೀ ಕಲ್ಯಾಣ ಮಂಟಪವನ್ನು ಗಾಣಿಗ ಸಮಾಜದ ಎಲ್ಲ ವ್ಯಕ್ತಿಗಳ ಸಹಕಾರದಿಂದ, ಅವರ ಸಹಾನುಭೂತಿಯಿಂದ, ಅವರ ಧನ ಸಹಾಯದಿಂದ ಕಟ್ಟಿದ್ದು ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಹೇಳ್ತದೆ. ಯಾಕಂದರೆ ಗಾಣಿಗ ಸಮಾಜದವರು ಇಂತಹ ಕೆಲಸಕ್ಕೆ ಯಾವಾಗಲೂ ಹಿಂಜರಿಯುವುದಿಲ್ಲ. ತಮ್ಮ ತನು ಮನ ಧನದ ಸಹಕಾರವನ್ನು ಯಾವಾಗಲೂ ಕೊಡ್ತಾರೆ. ಹಾಗೆ ಈ ನಿಟ್ಟಿನಲ್ಲಿ ನೋಡುವಾಗ ಬ್ಯಾಂಗ್ಳೂರು ಗಾಣಿಗ ಸಮಾಜ ಒಂದು ಒಳ್ಳೆ ಬೃಹತ್ ಯೋಜನೆಯನ್ನು ಕೈಗೊಂಡಿದ್ದಾರೆ. ಈ ಯೋಜನೆಯು ಸಕಲ ರೀತಿಯಲ್ಲಿ ಸಂಪೂರ್ಣಗೊಂಡಿದೆ. ಎಲ್ಲ ಸಹಕಾರವು ಗಾಣಿಗ ಸಮಾಜದ ವ್ಯಕ್ತಿಗಳಿಂದಲೇ ಆಗಿದೆ ಅಂತ ಹೇಳಿದರೆ ನಿಜವಾಗಿಯೂ ಬಹಳ ಸಂತೋಷದ ವಿಷಯ, ಪ್ರಶಂಸನೀಯ ವಿಚಾರವಾಗಿದೆ.
ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಸೋಮಕ್ಷತ್ರಿಯ ಗಾಣಿಗ ಸಮಾಜ ರಿಜಿಸ್ಟರ್ಡ್ ಬೆಂಗಳೂರು ಇದಕ್ಕೆ ಈ ಶ್ರೀಗಂಧ ಕಾವಲು ಬಡಾವಣೆಯ ಅಭಿವೃದ್ಧಿಯ ದೃಷ್ಟಿಯಿಂದಲೂ ಸೇರಿ ಸುಮಾರು 7,000 ಚದರ ಅಡಿಯ ಈ ನಿವೇಶನವನ್ನ ಸಮುದಾಯ ಭವನ ನಿರ್ಮಾಣಕ್ಕಾಗಿ ನಮ್ಮ ಸಮಾಜಕ್ಕೆ ಸರ್ಕಾರದ ವತಿಯಿಂದ ನೀಡಲಾಯಿತು. ಈ ಸುಸಜ್ಜಿತವಾದ ಸುಂದರವಾದ ಸಮುದಾಯ ಭವನವನ್ನು ನಾವು ಇಲ್ಲಿ ನಿರ್ಮಿಸಿದ್ದೇವೆ. ಇದರ ಮೂಲಕ ನಮ್ಮ ಸಮಾಜ ಬಾಂಧವರಿಗೆ ಹಾಗೂ ಬೆಂಗಳೂರಿನ ನಾಗರಿಕರಿಗೆ ಉತ್ತಮವಾದ ಒಂದು ಸಮುದಾಯ ಭವನವನ್ನ ನೀಡಬೇಕು, ಅವರ ಕಾರ್ಯಕ್ರಮಗಳಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು ಎನ್ನುವ ದೃಷ್ಟಿಯಿಂದ ಇದನ್ನ ನಿರ್ಮಿಸಿದ್ದೇವೆ. ಅತ್ಯಂತ ಸುಂದರವಾಗಿ ಮೂಡಿ ಬಂದಿರುವುದು ಹಾಗೂ ಸುಸಜ್ಜಿತವಾಗಿ ನಿರ್ಮಾಣಗೊಂಡಿರುವುದು ನಮ್ಗೆಲ್ಲರಿಗೂ ಬಹಳ ಸಂತೋಷ ಉಂಟಾಗಿದೆ. ಬೆಂಗಳೂರಿನ ನಾಗರಿಕರಿಗೆ ಅವಶ್ಯವಿರುವಂತ ಸುಸಜ್ಜಿತವಾದ ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಿಕೊಡ್ತೇವೆ. ಇಲ್ಲಿನ ಜನರು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದರ ಸದುಪಯೋಗವನ್ನು ಮಾಡಿಕೊಳ್ಬೇಕು. ನಾವು ಅದೇ ರೀತಿ ನಮ್ಮ ಈ ಸಮಾಜದ ಹೆಮ್ಮೆಯ ಬೆಂಗಳೂರಿನ ಹೃದಯ ಭಾಗದಲ್ಲಿದ್ದು 3 ಅಂತಸ್ತಿದೆ. ಕೆಳಗಡೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಇದೆ. ನೆಲಮಹಡಿಯಲ್ಲಿ ಸುಸಜ್ಜಿತವಾದ ಹವಾನಿಯಂತ್ರಿತ ಸಭಾಭವನ ಇದೆ. ಹೊರಗಡೆ ಪೂಜೆ ಸಲ್ಲಿಸುವುದಕ್ಕಾಗಿ ವೇಣುಗೋಪಾಲ ಕೃಷ್ಣ ಸ್ವಾಮಿಯ ಪ್ರತಿಷ್ಠೆಯನ್ನ ಮಾಡಿ ಅಲ್ಲಿ ದಿನನಿತ್ಯ ಪೂಜೆ ನಡೆಯಲಿಕ್ಕಿದೆ. ಇಲ್ಲಿ ಕಾರ್ಯಕ್ರಮವನ್ನು ನಡೆಸುವವರು ಅಲ್ಲಿ ಪೂಜೆಯನ್ನು ಹಮ್ಮಿಕೊಳ್ಬಹುದು. ಅದೇ ರೀತಿ ಮೇಲೆ ಸುಮಾರು 350 ಜನಕ್ಕೆ ಅವಕಾಶ ಇರುವಂತ ಭೋಜನ ಶಾಲೆ ಇದೆ. ಸುಸಜ್ಜಿತವಾದಂತಹ ಕಿಚನ್ ಅನ್ನ ಮಾಡಿದ್ದೇವೆ. ಅದರ ಮೇಲೆ ಇಲ್ಲಿ ಕಾರ್ಯಕ್ರಮವನ್ನ ಏರ್ಪಡಿಸುವವರ ವಾಸ್ತವ್ಯಕ್ಕಾಗಿ 5 ಸುಂದರ ರೂಮ್ಗಳ ವ್ಯವಸ್ಥೆ ಇದೆ.
ನಮ್ಮಲ್ಲಿ ಬೆಂಗಳೂರಿನಲ್ಲಿ ಇತರ ಭಾಗಗಳಲ್ಲಿ ಹಾಗೂ ಬಡಾವಣೆಗಳಲ್ಲಿ ಇರುವಂತಹ ಛತ್ರದಲ್ಲಿ ಮಾಡದೆ ದಯವಿಟ್ಟು ಇಲ್ಲಿ ನಮ್ಮ ಸಮಾಜದ ಛತ್ರದಲ್ಲೇ ತಾವು ಮಾಡ್ಬೇಕಂತ ಹಾಗೂ ನಿಮ್ಗೆ ವಿಶೇಷ ರಿಯಾಯಿತಿಯನ್ನು ಕೂಡ ಕೊಡ್ಲಿಕ್ಕೆ ನಮ್ಮ ಸಂಘ ಸದಾ ಸಿದ್ಧರಿದ್ದೇವೆ. ಹಾಗೆ ಉಪನಯನ, ನಾಮಕರಣ ಅಥವಾ ಇನ್ನಿತರ ದೇವತಾ ಕಾರ್ಯಗಳನ್ನು ಮಾಡಲು ಕೂಡ ತಮಗೆ ಅವಕಾಶ ಇದೆ. ಮತ್ತು ಇಲ್ಲಿ ನಿಮಗೆ ನಿಮ್ಮ ತಿಳಿದಂತಹ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ ಕೂಡ ಕಟ್ಟಿದ್ದೇವೆ. ದಯವಿಟ್ಟು ನಿಮ್ಮ ಊರಿನಲ್ಲಿರುವಂತಹ ವಿದ್ಯಾರ್ಥಿಗಳು ಬೆಂಗಳೂರಿನಂತಹ ನಗರದಲ್ಲಿ ಪಿಜಿಗಳಲ್ಲಿ ಉಳ್ಕೊಂಡು 7-8 ಸಾವಿರ ತಿಂಗಳಿಗೆ ಕೊಡುವ ಬದಲು ಇಲ್ಲೇ ಬಂದು ಇದ್ದು ನಮ್ಮ ಉಚಿತ ನಿಲಯವನ್ನು ಸದುಪಯೋಗ ಪಡಿಸಿಕೊಳ್ಬೇಕಾಗಿ ಸಮಾಜ ಬಾಂಧವರಲ್ಲಿ ವಿನಂತಿಸುತ್ತೇವೆ.
ॐ या परिणीर्या अफला अपुष्पाया
ದೇವಸ್ಥಾನ ಏನು ಕಳಶಾಭಿಷೇಕ ಆಗಿ ಮಹಾಪೂಜೆ ಆಗುವಾಗ, ಗುರುಗಳಿಂದ ಮಹಾಪೂಜೆ ಆಗುವಾಗ ನಿನ್ನೆಯಿಂದ ಬಿಸಿಲಿದ್ದದ್ದು ಒಂದೇ ಸಮನೆ ಮಳೆ ಬರ್ಲಿಕ್ಕೆ ಶುರುವಾಯ್ತು. ಶುಭ ವೃಷ್ಟಿ ಆಯ್ತು. ಆಮೇಲೆ ಗುರುಗಳು ಹೇಳಿದ್ರು, ದೇವರು ವೇಣುಗೋಪಾಲ ಕೃಷ್ಣ ಸಂತೃಪ್ತನಾಗಿದ್ದಾನೆ, ಹಾಗಾಗಿ ಇಲ್ಲಿ ಅವನು ಶುಭವೃಷ್ಟಿ ಮಾಡಿದ್ದಾನೆ ಅಂತೇಳಿ ಎಲ್ರಿಗೂ ಹಾಗೆ ಅನಿಸ್ತು. ಪ್ರಾರಂಭ ಆದ ದಿನದಿಂದ ಒಂದು ದಿನನೂ ಏನು ನಿರಂತರವಾಗಿ ಕೆಲಸ ಸಾಗಿ ಅದು ಇವತ್ತು ಮುಗ್ದಿದೆ. ನಾಳೆ ಸಮುದಾಯ ಭವನ ಓಪನಿಂಗ್ ಆಗ್ತಾ ಇದೆ. ನಮ್ಗೆ ಶಿಲ್ಪಿಗಳು ಮತ್ತೆ ಗುರುಗಳು ಎಲ್ಲ ಸರಿ ಚೆನ್ನಾಗಿ ಒಳ್ಳೆಯವರು ಸಿಕ್ಕಿದ್ದಾರೆ. ಅವರ ಮಾರ್ಗದರ್ಶನದಿಂದಲೂ ಎಲ್ಲ ಕೆಲಸ ಚೆನ್ನಾಗಿ ಆಗಿದೆ. ನಮ್ಗೆ ಹಾಗಾಗಿ ಬಹಳ ಸಂತೋಷ ಆಗಿದೆ.
ಅಧ್ಯಕ್ಷರು ನಸೀಂ ಅವರು ಮತ್ತು BS Manjunath ಅವರು ಮೊದಲ ನನಗೆ ಕೇಳ್ಕೊಂಡ್ರು. ಆ ನಂತರ ದಿನಗಳಲ್ಲಿ ನಮ್ಮವರೇ ಆದ ನನ್ನ ಆತ್ಮೀಯರಾದಂಥ ಬಸವರಾಜ ಬೊಮ್ಮಾಯಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆದ್ಮೇಲೆ ಇವರು ತಮ್ಮ ಸಮುದಾಯಕ್ಕೆ ಒಂದು ಸಮುದಾಯ ಭವನ ಕಟ್ಟಬೇಕಂತ ನಿರ್ಧಾರ ಮಾಡಿಕೊಂಡು KM Lakshman ಅವರು ಎಲ್ಲರೂ ಸೇರ್ಕೊಂಡು ಬಸವರಾಜ ಬೊಮ್ಮಾಯಿ ಅವ್ರ ಮನೆಗೆ ಎಲ್ಲರೂ ಸಮಾಜದ ವತಿಯಿಂದ ಎಲ್ಲರೂ ಹೋಗಿ ಬಸವರಾಜ ಬೊಮ್ಮಾಯಿ ಅವರು ನನ್ನ ಕಡೆ ಕೇಳಿದ್ರು, ಇದಕ್ಕೆ ಎಷ್ಟು ಮಾಡ್ಲಿ ಅಂತೇಳಿ 3 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ.
ಪ್ರಣತಾನಾಂ ಪ್ರಸೀದತ್ವಂ ದೇವಿ ವಿಶ್ವಾರ್ಥಹಾರಿಣಿ.
ಯಾವುದೇ ಆಗ್ಲಿ ಮನುಷ್ಯನಿಗೆ ಉತ್ತಮವಾದ ಒಂದು ಗುರಿ ಇರ್ಬೇಕಂತೆ ಜೀವನದಲ್ಲಿ. ಅದೇ ರೀತಿಯಲ್ಲಿ ಹಾಗೆ ಗುರುವಿನ ಒಂದು ಮಾರ್ಗದರ್ಶನ ಬೇಕಂತೆ. ಆ ಒಂದು ಗುರುವಿನ ಮಾರ್ಗದರ್ಶನ ಶ್ರೀ ಶ್ರೀ ವೇದ ಬ್ರಹ್ಮ ಶ್ರೀ ದಿನೇಶ್ ಗುರೂಜಿಯವರು ಮಾರ್ಗದರ್ಶನದಲ್ಲಿ ನಮಗೆ ಒಂದು ದೇವಸ್ಥಾನ ನಿರ್ಮಾಣ ಮಾಡುವಂತಹ ಒಂದು ಅವಕಾಶಗಳು ಸಿಕ್ತು. ಅದೇ ರೀತಿಯಲ್ಲಿ ಗಾಣಿಗ ಸಮಾಜದವರು ಈ ಒಂದು ಅವಕಾಶವನ್ನು ನೀಡಿದರು. ಅದರಲ್ಲಿ ಉತ್ತಮವಾಗಿ ನಮಗೆ ಶೀರಾಗ್ರಹೆ ಶಿಲೆಯಲ್ಲಿ ನಮಗೆ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಅವರು ಆಯ್ಕೆ ಮಾಡಿದ್ರು. ನಿಜವಾಗ್ಲೂ ಹೆಚ್ಚಿನ ಕಡೆಯಲ್ಲಿ ನಮಗೆ ಯಾಕಂದ್ರೆ ತುಂಬಾ ಬಜೆಟ್ ಕಡಿಮೆ ಇರ್ತದೆ, ಅದ್ರ ಮಾಡುವಂತ ದೊಡ್ಡ ಆಸೆಗಳಿರ್ತದೆ. ಆದ್ರೆ ಉತ್ತಮವಾಗಿ ಶಿಲೆಗಳನ್ನ ಆಯ್ಕೆ ಮಾಡಿ ನಮಗೆ ದೇವಸ್ಥಾನವನ್ನ ನಿರ್ಮಾಣ ಮಾಡಿಕೊಡಿ ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ನಾವು ಕೂಡ ಮಾಡಿದ್ದೇವೆ. ಹಾಗೆ ವೇಣುಗೋಪಾಲ ಸ್ವಾಮಿಯನ್ನ ಅವರು ರಾಮ ಮಂದಿರ ಉದ್ಘಾಟನಾ ಸಂದರ್ಭದಲ್ಲಿ ಆ ಒಂದು ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ನಮಗೆ ದೇವಸ್ಥಾನದ ಮುಹೂರ್ತ ಹಾಗೂ ದೇವರ ಒಂದು ಬಿಂಬವನ್ನ ನಿರ್ಮಾಣ ಮಾಡ್ಲಿಕ್ಕೋಸ್ಕರವಾಗಿ ಅದೇ ಒಂದು ಮುಹೂರ್ತದಲ್ಲಿ ಹೇಳಿದ್ರು. ಅದೇ ರೀತಿಯಲ್ಲಿ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ ಅವರ ಒಂದು ಶಕ್ತಿ ಏನಂದ್ರೆ, ಇಲ್ಲಿ ಮೂಲವಾಗಿ ಆ ದೇವಸ್ಥಾನದಲ್ಲಿ ಏನು ಇಲ್ಲಾಗಿತ್ತು, ಇಲ್ಲಿ ಮೂಲವಾಗಿ ದೇವಸ್ಥಾನ ಇಲ್ಲಾಗಿತ್ತು, ಆದ್ರೆ ವಿಶೇಷವಾಗಿ ಮಾಡಿದ್ದಾರೆ. ಆದ್ರೆ ಇಲ್ಲಿನ ವ್ಯವಸ್ಥೆಗಳು ಮತ್ತೆ ಆ ಒಂದು ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಮಳೆ ಅಂದ್ರೆ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಆ ಒಂದು ಮಹಾಮಂಗಳಾರತಿ ಸಂದರ್ಭದಲ್ಲಿ ಆ ಮಳೆ ಬಂದಿರೋದು, ಇದೆಲ್ಲ ಒಂದು ವಿಶೇಷವಾಗಿ ಕಾಣ್ತು ನಮ್ಗೆ.
ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ವೇಣುಗೋಪಾಲ ಕೃಷ್ಣನ ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ಅವರ ಕೆಲಸವನ್ನು ಮುಂದುವರಿಸಿದೆ. ಸದಾ ಕಾಲದಲ್ಲಿ ಅವರಿಗೆ ಅನುಗ್ರಹ ಆಗ್ತದೆ ಅಂತ ಹೇಳಲಿಕ್ಕೆ ಯಾವ ಸಂಶಯವೂ ಇಲ್ಲ.